Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮತ್ತೆ ಒಂದೇ ದಿವಸ ಬಂದಿರೋದ್ರಿಂದ ನಾವು ಉಪವಾಸವನ್ನು ಸಹ ಮಾಡಬೇಕಾಗಿರುತ್ತದೆ ಏಕಾದಶಿ ದಿವಸ. ಆದ್ದರಿಂದ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಯಾವ ಪ್ರಸಾದವನ್ನು ಮಾಡಬೇಕು ಹಾಗೆ ಯಾವ ಪ್ರಸಾದ ಮಾಡಲೇಬಾರದು, ಲಕ್ಷ್ಮಿಗೆ ಇಷ್ಟವಾದ ಪ್ರಸಾದಗಳನ್ನು ಸಹ ತಿಳಿಸ್ಕೊಳ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ನಮಗೆ ಏಕಾದಶಿ ಇರುವಂಥದ್ದು ಪ್ರಾರಂಭವಾಗುವಂಥದ್ದು ಹದಿನೈದನೇ ತಾರೀಕು ಗುರುವಾರ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಪ್ರಾರಂಭವಾದರೆ ಮುಕ್ತಾಯವಾಗುವುದು ಹದಿನಾರನೇ ತಾರೀಕು ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷಕ್ಕೆ ಅದು ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಶುಕ್ರವಾರ ಆಚರಣೆ ಮಾಡ್ತೀವಿ. ವರಮಹಾಲಕ್ಷ್ಮಿ ಹಬ್ಬದಿಂದ ದಿನವೇ ನಾವು ಈ ಸಲ ಪುತ್ರದ ಏಕಾದಶಿಯನ್ನು ಆಚರಣೆ ಮಾಡ್ತೀವಿ. ಶ್ರಾವಣ ಏಕಾದಶಿ ಇದು ತುಂಬ ಒಂದು ವಿಶೇಷವಾದದ್ದು, ಎಲ್ಲರೂ ಸಹ ಆಚರಣೆ ಮಾಡಿ. ಹಾಗೆ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಪ್ರಸಾದಗಳನ್ನು ಮಾಡಬೇಕಂದ್ರೆ, ನೀವು ಪ್ರತಿ ವರ್ಷ ಒಂದು ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವ ರೀತಿ ಪ್ರಸಾದ ಇಟ್ಟು ಆಚರಣೆ ಮಾಡ್ತೀರೋ ಅದು ಅದೇ ರೀತಿ ನೀವು ಆಚರಣೆ ಮಾಡಬೇಕಾಗಿರುತ್ತದೆ. ಯಾವ ಪ್ರಸಾದಗಳನ್ನು ಮಾಡಬೇಕು ಅನ್ನೋದಾದರೆ ನೀವು ವಿಶೇಷವಾಗಿ ಪುಳಿಯೋಗರೆ ಮಾಡಬಹುದು, ಚಿತ್ರಾನ್ನ ಮಾಡಬಹುದು, ಹಾಗೆ ಹೋಳಿಗೆ ಮಾಡ್ಬೋದು, ರವೆ ಉಂಡೆ ಮಾಡ್ಬೋದು. ರವೆ ಉಂಡೆ ಎಲ್ಲದನ್ನು ಸಹ ನೀವು ಗುರುವಾರ ಸಂಜೆನೆ ಅಂದರೆ ನೀವು ತಲೆ ಮೇಲಿಂದ ಸ್ನಾನ ಮಾಡಿಕೊಂಡು ನೀವು ಹಾಲಾಗದೆ ಇರುವಂಥ ಎಲ್ಲ ನೈವೇದ್ಯಗಳನ್ನು ನೀವು ರೆಡಿ ಮಾಡಿ ಇಟ್ಕೋಬಹುದು. ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು, ಹಾಗೆ ಈ ರವೆ ಉಂಡೆ, ಕಜ್ಜಾಯಗಳನ್ನು ಸಹ. ರವೆ ಉಂಡೆ ಮತ್ತು ಕಜ್ಜಾಯ ಲಕ್ಷ್ಮೀ ದೇವಿಗೆ ತುಂಬ ಒಂದು ಪ್ರಿಯವಾದ ಒಂದು ನೈವೇದ್ಯ ಆಗಿರೋದ್ರಿಂದ ಅದನ್ನು ಸಹ ನೀವು ಮಾಡಿ ತುಂಬಾ ಒಂದು ಒಳ್ಳೆಯದು. ಹಾಗೆ ನಾವು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಯಾವ ನೈವೇದ್ಯಗಳನ್ನು ಮಾಡಬೇಕು ಅನ್ನೋದಾದರೆ, ಲಕ್ಷ್ಮಿಗೆ ಇಷ್ಟವಾದ ನೈವೇದ್ಯಗಳು ಅಂದರೆ ಪುಳಿಯೋಗರೆ ಮಾಡ್ಬೋದು, ಲಿಂಬೆಹಣ್ಣಿನ ಚಿತ್ರಾನ್ನ, ಹಾಗೆ ಹೋಳಿಗೆ, ಹಾಗೆ ಗೋಧಿ ಪಾಯಸ, ಕಡಲೆಬೇಳೆ ಪಾಯಸ ಈ ಥರನೂ ಮಾಡ್ಬೋದು, ಕಡಲೆಬೇಳೆ ಕೊಡ್ಬೋದು. ಅದ್ರ ಜೊತೆಗೆ ನಾವು ಒಂದು ಏಕಾದಶಿ ಇರೋದ್ರಿಂದ ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಹ ಲಕ್ಷ್ಮಿ ಹಾಗೆ ವಿಷ್ಣುವಿಗೆ ಪ್ರಿಯವಾಗಿರುವಂತಹ ಹೆಸರುಬೇಳೆ ಕೋಸಂಬರಿಯನ್ನು ಸಹ ನಾವು ಮಾಡಬಹುದು. ಅದು ತುಂಬಾ ಶ್ರೇಷ್ಠವಾದದ್ದು, ಏಕಾದಶಿ ಪ್ರಸಾದಕ್ಕೆ ಸಹ ಆಗ್ತದೆ. ಹಾಗೆ ಸಾಬುದಾನ ಪಾಯಸವನ್ನು ಸಹ ಏಕಾದಶಿ ದಿನದಂದು ಒಂದು ಮಾಡ್ತಾರೆ ನೈವೇದ್ಯಕ್ಕೆ ಅಂತ, ಅದು ಅದು ಸಹ ಒಳ್ಳೆಯದೇನೆ. ಹಾಗೆ ನೀವು ಒಂದು ಲಕ್ಷ್ಮೀ ದೇವಿಗೆ ಎಲ್ಲ ಪ್ರಸಾದಗಳನ್ನು ಮಾಡಿದ್ರು ಸಹ ಬೆಲ್ಲದ ಪಾನಕವನ್ನು ಮಾತ್ರ ಮಾಡಲು ಮರೆಯಬೇಡಿ. ಏಕೆಂದರೆ ಬೆಲ್ಲದ ಪಾನಕ ಲಕ್ಷ್ಮೀ ದೇವಿಗೆ ಅತೀ ಪ್ರಿಯವಾಗಿರುವಂಥದ್ದು. ಲಿಂಬೆಹಣ್ಣಿನ ಪಾನಕ ಅಲ್ಲ, ಬೆಲ್ಲದ ಪಾನಕ ನೀವು ಮಾಡಬೇಕಾಗಿರುತ್ತದೆ. ಹಾಗೆ ಯಾವ ನಾವು ಪ್ರಸಾದಗಳನ್ನು ಇಡಲೇಬಾರದು ಅನ್ನೋದಾದರೆ, ಲಕ್ಷ್ಮೀ ದೇವಿಗೆ ನಾವು ಲಕ್ಷ್ಮೀ ದೇವಿಗೇನೆ ಅಂತ ಅಲ್ಲ, ಯಾವುದೇ ಪೂಜೆಯಲ್ಲಿ ನಾವು ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ, ಬದನೆಕಾಯಿ ಈ ಥರ ನಾವು ಒಂದು ಯೂಸ್ ಮಾಡಬಾರ್ದು. ನುಗ್ಗೆಕಾಯಿ ಸಹ ಇದನ್ನು ನಾವು ಒಂದು ದೇವರ ಪೂಜೆ ಉಪಯೋಗಿಸ್ ಉಪಯೋಗಿಸದೇ ಇದ್ದಲ್ಲಿ ತುಂಬ ಒಂದು ಸೂಕ್ತವಾದದ್ದು, ಹಾಗೆ ತುಂಬಾ ಒಳ್ಳೆಯದು ಸಹ. ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆ ಮತ್ತು ಬದನೆಕಾಯಿ ಈ ಥರ ಉಪಯೋಗಿಸ್ಕೊಂಡು ಹೋಗ್ಬೋದು. ನುಗ್ಗೆಕಾಯಿ ಹಾಗೆ ಕುಂಬಳಕಾಯಿ ಸಹ.
ಬೇರೆ ನೀವು ಎಲ್ಲದನ್ನು ಸಹ ಮಾಡಬಹುದು ಪ್ರಸಾದಕ್ಕೆ ಅಂತ. ಹಾಗೆ ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ಕೆಲವು ಎಲ್ಲರೂ ಸಹ ಉಪವಾಸ ಮಾಡ್ತಾರೆ, ಎಲ್ಲರೂ ಸಹ ಸಹ ಮಾಡ್ತಾರೆ ಅಂತೇನಿಲ್ಲ. ಕೆಲವರು ಒಂದು ಶ್ರಾವಣ ಮಾಸದ ಏಕಾದಶಿ ಉಪವಾಸವನ್ನು ಆಚರಣೆ ಮಾಡ್ತಾರೆ, ಇಪ್ಪತ್ನಾಲ್ಕು ಏಕಾದಶಿ ಆಚರಣೆ ಮಾಡ್ತೀವಿ ಅಂತ. ಅವರು ವರಮಹಾಲಕ್ಷ್ಮಿ ಹಬ್ಬದ ದಿನ ಮಾಡುವಂಥ ಪ್ರಸಾದವನ್ನು ಸೇವನೆ ಮಾಡಬಾರ್ದು. ಅಂದರೆ ನೀವು ರವೆ ಉಂಡೆ ತೆಗೆದುಕೊಳ್ಳಬಹುದು, ಹೋಳಿಗೆ ಸೇವನೆ ಮಾಡಬಾರ್ದು. ಆ್ಯಕ್ಚುಲಿ ಅದು ಅದು ಸೇವನೆ ಮಾಡಬಾರ್ದಂತಾನೇ ಇದೆ, ನಿಮ್ಮ ಇಚ್ಛೆಗೆ ಅದು ಬಿಟ್ಟಿರುವಂಥದ್ದು. ಹೆಸರಲ್ಲೇ ಕೋಸಂಬರಿ ತೆಗೆದುಕೊಳ್ಳಬಹುದು, ಪಾನಕ ತೆಗೆದುಕೊಳ್ಳಬಹುದು. ಬೇರೆ ಅನ್ನದಿಂದ ಮಾಡುವಂಥ ನೀವು ಪ್ರಸಾದಗಳನ್ನು ಸೇವನೆ ಮಾಡದೇ ಇರುವಂಥದ್ದು ತುಂಬಾ ಒಳ್ಳೆಯದು. ಈ ಮಾತು ಏಕಾದಶಿಯನ್ನು ಯಾರು ಆಚರಣೆ ಮಾಡ್ತಾರೆ ಅವರಿಗೆ ಒಂದು ಅನ್ವಯವಾಗ್ತದೆ. ಯಾರು ಏಕಾದಶಿ ಆಚರಣೆ ಮಾಡುವುದಿಲ್ವೋ ಅವರು ಬೆಳಿಗ್ಗೆ ಲಕ್ಷ್ಮೀ ಪೂಜೆನ ಮಾಡಿಕೊಂಡು ಸಂಜೆ ಕೆಂಪಾರತಿಯನ್ನು ಮಾಡಿಕೊಂಡು ಕಲಸನ್ನು ಸ್ವಲ್ಪ ಮಟ್ಟಿಗೆ ಕಲಸ ಇಟ್ಟು ನೀವು ಲಕ್ಷ್ಮೀ ದೇವಿಗೆ ಮಾಡುವಂಥ ಒಂದು ಪುಳಿಯೋಗರೆನೇ ಆಗಿರ್ಬೋದು, ಹಾಗೆ ಕೋಸಂಬರಿ ಆಗಿರ್ಬೋದು, ಹಾಗೆ ಚಿತ್ರಾನ್ನ ಆಗಿರ್ಬೋದು, ನಂತರದಲ್ಲಿ ನೀವು ಸೇವನೆ ಮಾಡ ಮಾಡಬಹುದು. ಯಾರು ಏಕಾದಶಿ ಮಾಡಿರ್ತಾರೋ ಅವರು ಅನ್ನದಿಂದ ಮಾಡುವಂಥ ಪ್ರಸಾದ, ಹಾಗೆ ಹೋಳಿಗೆ ಸಹ ನೀವು, ಹಾಗೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಈ ಥರ ಸಹ ನೀವು ಸೇವನೆ ಮಾಡಲು ಬರುವುದಿಲ್ಲ. ಹೋಳಿಗೆ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆಯನ್ನು ನೀವು ನೀವು ಏಕಾದಶಿ ಪೂರ್ತಿ ದಿವಸ ಉಪವಾಸವಿದ್ದು ದ್ವಾದಶಿ ದಿನದಂದು ಪಾರಾಯಣ ಪಾರಣ ಸಮಯ ಆಗಿದ ನಂತರ ಪೂಜೆಯನ್ನು ಸಹ ಮಾಡಿಕೊಂಡು ವಿಷ್ಣುವಿಗೆ ಸ್ವಲ್ಪ ಮಟ್ಟಿಗೆ ನೀವು ಕೇಸರಿ ಭಾತ್ ಆಗಿರ್ಬೋದು ಅಥವಾ ಪೊಂಗಲನ್ನು ನೀವು ಸಿದ್ಧತೆ ಮಾಡಿಕೊಂಡು ಪ್ರಸಾದ ರೂಪವಾಗಿ ಇಟ್ಟು ನಂತರದಲ್ಲಿ ನೀವು ಉಪವಾಸವನ್ನು ಬಿಟ್ಟು ಬಿಡಬೇಕಾಗುತ್ತದೆ. ನಂತರದಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅನ್ನದ ಒಂದು ಖಾದ್ಯಗಳನ್ನು ಅಂದರೆ ನೈವೇದ್ಯಗಳನ್ನು ನೀವು ಸಹ ಪ್ರಸಾದ ರೂಪವಾಗಿ ತೆಗೆದುಕೊಳ್ಳಬಹುದು.
ನೋಡಲ್ಲ ಫ್ರೆಂಡ್ಸ್, ನಾನು ನಿಮಗೆ ಏಕಾದಶಿ ಹಾಗೆ ವರಮಹಾಲಕ್ಷ್ಮಿ ಹಬ್ಬ ದಿವಸ ಯಾವ ಪ್ರಸಾದಗಳು ಮಾಡಿ ಮಾಡಬೇಕು, ಮಾಡಬಾರ್ದು, ಹಾಗೆ ಲಕ್ಷ್ಮಿಗೆ ಇಷ್ಟವಾದ ಪ್ರಸಾದ ಯಾವ ರೀತಿ ಆಚರಣೆ ಮಾಡಬೇಕು, ಉಪವಾಸದ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.